ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಾವು ನೋಡುತ್ತಾ ಇದ್ದೇವೆ ಯಾವ ರೀತಿಯಾಗಿ ದೇವರನ್ನ ಅಂಟಿಕೊಳ್ಳಬೇಕು, ದೇವರನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು, ದೇವರಿಗೆ ಸ್ತೋತ್ರ ಮಾಡಬೇಕು, ಗುಣುಗುಟ್ಟಬಾರದು, ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಇವತ್ತು ಕೂಡ ನಾವು ನೋಡೋಣ. ಎಫೆಸದವರು 4ನೇ ಅಧ್ಯಾಯ 29-30ನೇ ವಾಕ್ಯ, Ephesians chapter 4 verses 29 and 30. ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ. ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ, ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿಕೊಳ್ಳಿರಿ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ಯಾವ ರೀತಿಯಾಗಿ ಈ ಹೊಸ ವರ್ಷದಲ್ಲಿ ನಮ್ಮ ಆಶೀರ್ವಾದ ತಡವಾಗಬಾರದು, ನಾವು ಹೊಂದಿಕೊಳ್ಳಬೇಕಾದ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕು. ಅದಕ್ಕೆ ಮುಖ್ಯವಾಗಿ ನಮ್ಮಲ್ಲಿರುವಂತಹ ಕಹಿತನ, ನಮ್ಮಲ್ಲಿರುವಂತಹ ಹಗೆತನವನ್ನು ನಾವು ತೆಗೆದು ಹಾಕಿ ಬಿಡಬೇಕು ಎಂಬುದಾಗಿ ಕಲಹ, ಕ್ರೋಧ, ದ್ವೇಷವನ್ನು ಉಂಟು ಮಾಡುವ ಸಕಲ ವಿಧವಾದ ಒಳಗಡೆ ಇರುವಂತಹ ಕಹಿತನ, ನಮಗೆ ಹಲವಾರು ಅನ್ಯಾಯಗಳು, ಅಕ್ರಮಗಳು ಆಗಿರಬಹುದು ನಮ್ಮ ಜೀವನದಲ್ಲಿ. ನಾವು ಅದನ್ನು ನೆನಪು ಮಾಡುವಾಗೆಲ್ಲ ನಮಗೆ ಒಂದು ಹಗೆ ಬರುತ್ತದೆ, ಕಹಿತನ ಬರುತ್ತದೆ, ಕಲಹವನ್ನು ಉಂಟು ಮಾಡುತ್ತದೆ, ಜಗಳ ಮಾಡಬೇಕು ಅನ್ನಿಸುತ್ತದೆ ಅಥವಾ ಸೇಡು ತೀರಿಸಿಕೊಳ್ಳಬೇಕು ಅನ್ನಿಸುತ್ತದೆ. ಬಟ್ ಅದೆಲ್ಲ ನಾವು ಮಾಡುವಾಗ ದೇವರು ನಮ್ಮ ಒಳಗಡೆ ಇಲ್ಲ ಎಂಬುದಾಗಿ ಅರ್ಥ. ದೇವರ ಮಕ್ಕಳಾಗಿರುವ ನಾವು ಯಾವ ರೀತಿ ನಡೆದುಕೊಳ್ಳುವಾಗ ಆಶೀರ್ವಾದ ತಡೆಗಳು ನೀಗುತ್ತದೆ. ನೋಡಿರಿ, ಇಲ್ಲಿ ಎಲ್ಲ ರೀತಿಯಾದ ಕಾರ್ಯಗಳನ್ನು ದೇವರು ಹೇಳಿದ್ದಾರೆ. ಯಾವ ರೀತಿ ನಮ್ಮ ಬಾಯಿಂದ ಕೆಟ್ಟ ಮಾತು ಬರಬಾರದು, ನಮ್ಮ ಬಾಯಿ ಪರಿಶುದ್ಧವಾಗಿರಬೇಕು, ನಮ್ಮ ಕಿವಿಗಳು ಪರಿಶುದ್ಧವಾಗಿರಬೇಕು, ನಮ್ಮ ಹೃದಯದ ಆಲೋಚನೆಗಳು ಪರಿಶುದ್ಧವಾಗಿರಬೇಕೆಂಬುದಾಗಿ ದೇವರು ಹಲವಾರು ಕಾರ್ಯಗಳನ್ನು ನಮಗೆ ಇಲ್ಲಿ ಹೇಳಿಕೊಡುತ್ತಾ ಇದ್ದಾರೆ. ಯಾವ ರೀತಿಯಾಗಿ ಕಹಿತನ, ಕೋಪ, ಕಲಹ, ದ್ವೇಷ, ನೋಡಿ, ಒಳಗಡೆ ಒಂದು ಕಹಿತನ ಇರುವಾಗ ಅದು ಬೇರಾಗಿ, ಅದು ಬೇರು ಊರಿ ಇರುತ್ತದೆ. ಅದು ಹೊರಗಡೆ ನಮಗೆ ಕಹಿತನವನ್ನೇ ತೋರಿಸುವುದಕ್ಕೆ ಪ್ರೇರೇಪಿಸುತ್ತಾ ಇರುತ್ತದೆ. ನಮ್ಮ ಒಳಗಡೆ ಇರುವ ಪರಿಶುದ್ಧಾತ್ಮನನ್ನು ನಾವು ದುಃಖಪಡಿಸಬಾರದು. ದುಃಖಮಾಗುವಂತೆ, ದೇವರು ದುಃಖ ಆಗುವಂತೆ ಯಾವುದೇ ಕಾರ್ಯಗಳು ನಮ್ಮ ಬಾಯಿಂದಲೋ, ನಮ್ಮ ನುಡಿಯಿಂದಲೋ, ನಮ್ಮ ನಡೆಯಿಂದಲೋ ಬರಬಾರದು. ಒಬ್ಬರಿಗೊಬ್ಬರು ಪ್ರಾರ್ಥಿಸಿರಿ, ಒಬ್ಬರಿಗೊಬ್ಬರು ಪ್ರೀತಿ ಉಳ್ಳವರಾಗಿರ್ರಿ, ಒಬ್ಬರೊಬ್ಬರನ್ನು ಕ್ಷಮಿಸಿರಿ, ಒಳ್ಳೆ ಕಾರ್ಯಗಳನ್ನು ಮಾಡ್ರಿ, ಒಳ್ಳೆಯದನ್ನೇ ಮಾಡ್ರಿ. ಹಲ್ಲೆಲೂಯ. ಇದೆಲ್ಲ ದೇವರು ಸ್ಪಷ್ಟವಾಗಿ ನಮಗೆ ಹೇಳಿಕೊಡುತ್ತಾ ಇದ್ದಾರೆ. ಉಪಕಾರಿಗಳಾಗಿರ್ರಿ, ಕರುಣೆ ತೋರಿಸೋಣ, ಕ್ಷಮಿಸೋಣ, ಕರುಣೆ.
ನಮಗೆ ಅನುಕಂಪ ಬರಲಿ. ಕಷ್ಟಪಡುತ್ತಾ ಇದ್ದಾರೆ ಒಬ್ಬರು, ನಮಗೆ ಅನ್ಯಾಯನೇ ಮಾಡಿರಬಹುದು, ಅವರು ಕಷ್ಟಪಡುವಾಗ ಅವರಿಗೆ ನಾವು ಕರುಣೆ ತೋರಿಸಬೇಕು. ಹಾಲೆಲೂಯ. ಅವರನ್ನ ನಾವು ಹೀಯಾಳಿಸಬಾರದು ಎಂಬುದಾಗಿ ಬೈಬಲ್ ನಮಗೆ ಹೇಳುತ್ತಾ ಇದೆ. ಈ ಎಲ್ಲ ಕಾರ್ಯಗಳನ್ನು, ಒಳ್ಳೆ ಕಾರ್ಯಗಳನ್ನು ಮಾಡಬೇಕೇ ಹೊರತು ಒಳಗಡೆ ಕಹಿತನ ಇಟ್ಟುಕೊಂಡು ಹಗೆತನ ಇಟ್ಟುಕೊಳ್ಳಬಾರದು ಎಂಬುದಾಗಿ. ಈ ಕಹಿತನ, ಈ ಹಗೆತನ ನಮ್ಮನ್ನೇ ನುಂಗಿ ಬಿಡುತ್ತದೆ, ನಮ್ಮನ್ನೇ ಹಾಳು ಮಾಡುತ್ತದೆ. ಮಾತ್ರವಲ್ಲದೆ ನಮಗೆ ಬರಬೇಕಾದ ಆಶೀರ್ವಾದಗಳನ್ನು ಅವುಗಳು ತಡೆಯಾಗಿ ನಿಂತು ಬಿಡುತ್ತದೆ. ನಾವು ಯೋಚನೆ ಮಾಡುತ್ತೇವೆ, ಇದೆಲ್ಲ ಕಾರಣ ಏನು, ಕಾರಣ ಏನು ಹುಡುಕುತ್ತಾ ಇರುತ್ತೇವೆ ಹೊರಗಡೆ. ಆದರೆ ಕಾರಣ ಎಲ್ಲಿದೆ? ನಮ್ಮ ಅಂತರಾಳದಲ್ಲಿ, ನಮ್ಮ ಹೃದಯ, ನಮ್ಮ ಹೊಟ್ಟೆ ಒಳಗಡೆ ಇರುವಂತಹ ಸಿಟ್ಟು, ಆ ಕೋಪ, ಆ ಒಂದು ಹಗೆ, ಸೇಡು ಎಲ್ಲವೂ ನಮ್ಮನ್ನು ತಿಂದು ಹಾಕುತ್ತಾ ಇರುತ್ತದೆ. ಮಾತ್ರವಲ್ಲದೆ ನಮ್ಮ ಶರೀರದಲ್ಲಿ ರೋಗವನ್ನು ಉಂಟು ಮಾಡುತ್ತಾ ಇರುತ್ತದೆ. Without our knowledge, our own bitterness is eating us. It is creating disease. ಆ ಕಹಿತನ, ಆ ಹಗೆ, ಆ ಕೋಪ, ಆ ಒಳಗಡೆ ಮುಚ್ಚಿರುವ ಆ ಪಾಪಗಳು ಏನು ಮಾಡುತ್ತದೆ? ನಮ್ಮನ್ನೇ ತಿಂದು ಹಾಕಿ ನಮಗೆ ರೋಗವನ್ನು ಉಂಟು ಮಾಡಿ ನಮ್ಮ ಶರೀರವನ್ನು ತಿನ್ನುತ್ತಾ ಹಾಳು ಮಾಡುತ್ತಾ ಇರುತ್ತದೆ. ನಾವು ಯೋಚನೆ ಮಾಡುತ್ತೇವೆ, ಎಲ್ಲಿಂದ ಈ ರೋಗ ಬಂತು, ಎಲ್ಲಿಂದ ಈ ಕಷ್ಟ ಬಂತು, ಎಲ್ಲಿಂದ ಈ ಶಾಪ ಬಂತು, ಎಲ್ಲಿಂದ ಈ ಒಂದು ತಡೆ ಬಂತು ಎಂಬುದಾಗಿ ಹೊರಗಡೆ ಹುಡುಕುತ್ತಾ ಇರುವ ನಾವು ತಿಳಿಯದವರಾಗಿ ನಮ್ಮ ಒಳಗಡೆ ಇವತ್ತು ಎಣುಕಿ ನೋಡೋಣ. ನಮ್ಮ ಹೃದಯದಲ್ಲಿ, ಅಂತರಾಳದಲ್ಲಿ, ಆತ್ಮದಲ್ಲಿ ಕಹಿತನ, ಕಲಹ, ಕ್ರೋಧ, ಕೋಪ ಇದೆಯಾ? ಕಹಿತನ ಇದೆಯಾ? ತೆಗೆದು ಹಾಕಿ ಬಿಡೋಣ. It's simple. ದೇವರು ಹೇಳ್ತಾ ಇದ್ದಾನೆ, ನೀನು ನನ್ನ ಬಳಿಗೆ ಬರುವಾಗ ನಾನು ನಿನಗೆ ಹೆಲ್ಪ್ ಮಾಡುತ್ತೇನೆ, ಸಹಾಯ ಮಾಡುತ್ತೇನೆ. I will help you to remove every bitterness. God will uproot every root of bitterness. ಅದೊಂದು ಬೇರಾಗಿದ್ದು ಬಿಡುತ್ತದೆ. ಆ ಬೇರಿನಿಂದ ಬರುವುದು ಎಲ್ಲವೂ ಕಹಿತನಾನೇ, ಎಲ್ಲವೂ ಕೆಟ್ಟತನಾನೇ, ಎಲ್ಲವೂ ರೋಗ. It will eat you, it will kill you, it will destroy you. ಬೇರೆ ಯಾರು ನಮಗೆ ಬೇಕಾಗಿಲ್ಲ. ನಮ್ಮ ಸ್ವಂತ ಮಾಂಸ, ನಮ್ಮ ಸ್ವಂತ ಕಹಿತನ ನಮ್ಮನ್ನು ರೋಗಕ್ಕೆ ಒಳಪಡಿಸಿ ನಮ್ಮನ್ನು ಶಾಪಗ್ರಸ್ತರಾಗಿ ಮಾಡಿ, ಒಳ್ಳೆಯದು ಮಾಡಿದರೆ ನಮಗೆ ಮಹಿಮೆ, ಒಳ್ಳೆಯದು ಮಾಡಿದರೆ ಮಹಿಮೆ. Hallelujah. Do not hate your brother. ಕಾಯಿನಿಗೆ ಹೇಳ್ತಾ ಇದ್ದಾರೆ ದೇವರು, ನೀನು ಒಳ್ಳೇದು ಮಾಡಿದರೆ ನಿನಗೆ ಒಳ್ಳೇದಾಗ್ತಾ ಇತ್ತು, ನಿನಗೆ ಮೇನ್ಮೆ ಅಂದರೆ ಮಹಿಮೆ ಸಿಗ್ತಾ ಇತ್ತು. ಹಾಲೆಲೂಯ. ಆದರೆ ನೀನು ಕೋಪದಿಂದ ನಿನ್ನ ಸಹೋದರನ ಕೊಂದು ಹಾಕಿದೆ. ಹಾಲೆಲೂಯ. ದೇವರು ನಮ್ಮೊಟ್ಟಿಗೆ ಮಾತನಾಡುವಾಗ, ನಾನಾಗಿರ್ಬೋದು, ಯಾರೇ ಆಗಿರ್ಬೋದು, ದೇವರು ಪ್ರೇರೇಪಿಸುವಾಗ, ದೇವರು ನಮಗೆ ಹೇಳಿಕೊಡುವಾಗ ಆಶೀರ್ವಾದವನ್ನು ಹೊಂದುವುದಕ್ಕೆ ದಾರಿ ಏನು? ಇದೇ ದಾರಿ, ಇದುವೇ ಮಾರ್ಗ, ಇದುವೇ ಸತ್ಯದ ದಾರಿ, ಇದುವೇ ದೇವರ ದಾರಿ. ಕೆಟ್ಟ ಮಾತು ಬೇಡ, ಕ್ರೋಧದ ಮಾತು ಬೇಡ, ಹಗೆಯ ಮಾತು, ಕಹಿತನದ ಮಾತು ನಮ್ಮ ಬಾಯಿಂದ ಬರಬಾರದು. ನಮ್ಮ ಹೃದಯದಲ್ಲಿ ಪರಿಶುದ್ಧಾತ್ಮನ ದುಃಖ ಪಡುವುದು ಬೇಡ.
ಹಾಲೆಲೂಯ. ಏಸಪ್ಪ, ಯಾರನ್ನೂ ದುಃಖಪಡಿಸಬಾರದು, ಯಾರನ್ನೂ ನೋಯಿಸಬಾರದು, ಯಾರನ್ನೂ ಹಿಂಸೆ ಮಾಡಬಾರದು ಸ್ವಾಮಿ. ಎಲ್ಲರಿಗೂ ಉಪಕಾರಿಯಾಗಿ, ಎಲ್ಲರಿಗೂ ಕರುಣೆ ತೋರಿಸುವವರಾಗಿ, ಕ್ಷಮಿಸುವ ಗುಣಗಳು ನಮಗೆ ಕೊಡು ಸ್ವಾಮಿ. ಈ ವರ್ಷದಲ್ಲಾದರೂ ನಾವು ಕಹಿತನವನ್ನು ತೆಗೆದು ಹಾಕೋಣ, ಬೇರು ಸಮೇತ ಕಿತ್ತು ಹಾಕೋಣ ಏಸಪ್ಪ. ನಮ್ಮ ಹೃದಯದಲ್ಲಿರುವ ಕಹಿತನ ಬೇರು ಸಮೇತ ಸುಟ್ಟು ಹೋಗಲಿ ಅಪ್ಪ. ಆ ಕೋಪ, ಹಳೆ ಸೇಡು, ಆ ಒಂದು ಕಾರ್ಯಗಳು ಏಸಪ್ಪ ಅದೆಲ್ಲವೂ ರಾಜ ಹೋಗಲಿ, ಹೋಗಲಿ, ಹೋಗಲಿ ರಾಜ, ತೊಳೆಯಲ್ಪಡಲಿ, ಶುದ್ಧವಾಗಲಿ ಏಸಪ್ಪ. We don't want any bitterness ಅಪ್ಪ. ಅಪ್ಪ, ಮಾರ ಮಾರ ಜೀವನದಲ್ಲಿ ಮಾರ ಇರುವ ತನಕ ಅಭಿವೃದ್ಧಿ ಇಲ್ಲ, ಎಲ್ಲ ಕಳಕೊಂಡಳು ಮಾರ Naomi. Then she said, "I am bitter." Hallelujah. Hannah ಹೇಳ್ತಾ ಇದ್ದಾಳೆ, ನನ್ನ ಹೃದಯದಲ್ಲಿ ಎಷ್ಟೋ ಬಿಟರ್ನೆಸ್. She wept bitterly. ಅವಳ ಒಳಗಡೆ ಮಗು ಇಲ್ಲವಲ್ಲ, ಒಂದು ಕಡೆ ಕಷ್ಟ, ಒಂದು ಕಡೆ ಮಗು ಇಲ್ಲ, ಬಂಜೆತನ ಎಂಬುದಾಗಿ she became so bitter. Then she poured out her heart. ಅವಳು ದೇವರ ಮುಂದೆ ಸುರಿದಳು, ಎಲ್ಲ ಹೇಳಿಕೊಂಡಳು, ದೇವರೇ ನನಗೆ ಕಹಿತನಾಗ್ತಾ ಇದೆ, ನನಗೆ ಬೇಜಾರಾಗ್ತಾ ಇದೆ, ನನಗೆ ನೋವಾಗ್ತಾ ಇದೆ, ಸಂಕಟ ಆಗ್ತಾ ಇದೆ ಅಪ್ಪ. ಯೇಸುವಿನ ಪಾದದಲ್ಲಿ ಸುರಿಯುವಾಗ ಓ ಹಾಲೆಲೂಯ, ಅದ್ಭುತ ನಡೆಯಿತು. Oh, she received a miracle. Hallelujah. ಅದ್ಭುತ ನಡೆಯಿತು. ನಹೋಮಿಯ ಜೀವನ ಬದಲಾಯಿತು ಸುಂದರವಾಗಿ. ಓ hallelujah. God wants to make your life better, not bitter but better. Hallelujah. ಮಾರಾದಿಂದ ಮಧುರವಾಗಿ ನಿನ್ನ ಜೀವನ Jesus, ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ನಿನ್ನ ಜೀವನ ಮಧುರವಾಗಬೇಕು. ಅದಕ್ಕೆ ದೇವರು ಹೇಳುವಾಗ ಒಪ್ಪಿಕೊಂಡು ಒಪ್ಪಿಸಿಕೊಡೋಣ. ದೇವರೇ, ತಗ್ಗಿಸುತ್ತೇವೆ ಅಪ್ಪ, ನಮ್ಮ ಜೀವನದಿಂದ ಎಲ್ಲ ಕಹಿತನ ಹೊರಗಡೆ ಹೋಗ್ಬಿಡ್ಲಿ ಅಪ್ಪ. ಬೇರು ಸಮೇತವಾಗಿ ನೀನು ಕಿತ್ತು ಹಾಕು ಸ್ವಾಮಿ. ನಮ್ಮಿಂದ ಸಾಧ್ಯ ಇಲ್ಲಪ್ಪ, ನಾವು ಬಲಹೀನರು, ಆದರೆ ನೀನು ಕಿತ್ತು ಹಾಕಿಬಿಡು. ನಮಗೆ ಬೇಡ ಕಹಿತನ, ಬೇಡ ಹಾಗೆ ಬೇಡ, ಕೋಪ ಬೇಡ, ಜಗಳ ಬೇಡ, ಯಾವುದು ಬೇಡ ಸ್ವಾಮಿ, ಸೇಡು ಬೇಡ ಸ್ವಾಮಿ, ಎಲ್ಲ ನೀಗಿಸೋಪ್ಪ, ನೀಗಿಸೋಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಲ್ಲೆಲೂಯ. ದೇವರು ನಮಗೆ ಒಂದನ್ನು ಹೇಳುವಾಗ, ಅದಕ್ಕೆ ನಾವು ತಲೆ ತಗ್ಗಿಸುವಾಗ ಅದಕ್ಕಿಂತ ಹೆಚ್ಚಾದ ಭಾಗ್ಯ, ಆಶೀರ್ವಾದ ಏನೂ ಇಲ್ಲ. ಹಾಲೆಲೂಯ. ಎಲ್ಲ ಕಹಿತನ ನಾವು ದೇವರ ಮುಂದೆ ಹಾಕುವಾಗ ದೇವರದನ್ನು ಮಧುರವಾಗಿ ಬದಲಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.